ಹಾಸನ ಅನ್ನೋ ತಕ್ಷಣನೇ ನಿಮಗೆ ಒಂದು ದೊಡ್ಡ ಬೃಹತ್ತಾಕಾರವಾದ ಒಂದು ಕಲ್ಪನೆ ಬರುತ್ತೆ. ಇದು ದೊಡ್ಡ ಸಿಟಿ, ಮಾಡರ್ನ್ ಸಿಟಿ, ತುಂಬಾ ತುಂಬಾ ಸುಂದರವಾಗಿರುವಂತಹ ಸಿಟಿ ಅನ್ಸುತ್ತೆ. ಆದರೆ ಇವತ್ತು ನಾವು ನಿಮಗೆ ತೋರ್ಸಕ್ಕೆ ಹೊರಟಿರುವಂತಹ ಒಂದು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ನಾಗರಿಕ ಸಮಾಜದ ಒಳಗಡೆ ಇಂತಹ ಪರಿಸ್ಥಿತಿಯಲ್ಲೂ ಜನಗಳು ಬದುಕ್ತಾ ಇದ್ದಾರಾ ಅನ್ನುವಂತ ಒಂದು ಗಂಭೀರವಾದ ಒಂದು ಸಮಸ್ಯೆಯನ್ನ ನಾನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದೀವಿ.
ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಇಲ್ಲಾಂದ್ರೆ ಹೈಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮನೆ ಮುರ್ಕೊಂಡು ಹೋಗಿ ಅಂದ್ರೆ ನಾವ್ ಎಲ್ಲಂತ ಹೋಗೋದು ಸರ್?
ಇಲ್ಲಿನ ಜನರ ಕಷ್ಟನ ಯಾರು ಕೇಳೋರೇ ಇಲ್ಲ.
ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. ಹಾಸನ ಅನ್ನೋ ತಕ್ಷಣನೇ ನಿಮಗೆ ಒಂದು ದೊಡ್ಡ ಬೃಹತ್ತಾಕಾರವಾದ ಒಂದು ಕಲ್ಪನೆ ಬರುತ್ತೆ. ಇದು ದೊಡ್ಡ ಸಿಟಿ, ಮಾಡರ್ನ್ ಸಿಟಿ, ತುಂಬಾ ತುಂಬಾ ಸುಂದರವಾಗಿರುವಂತಹ ಸಿಟಿ ಅನ್ಸುತ್ತೆ. ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಈ ಹಾಸನದ ಒಳಗಡೆ ಇದ್ದಾವೆ. ಆದರೆ ಇವತ್ತು ನಾವು ನಿಮಗೆ ತೋರ್ಸಕ್ಕೆ ಹೊರಟಿರುವಂತಹ ಒಂದು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ನಾಗರಿಕ ಸಮಾಜದ ಒಳಗಡೆ ಇಂತಹ ಪರಿಸ್ಥಿತಿಯಲ್ಲೂ ಜನಗಳು ಬದುಕ್ತಾ ಇದ್ದಾರಾ ಅನ್ನುವಂತ ಒಂದು ಗಂಭೀರವಾದ ಒಂದು ಸಮಸ್ಯೆಯನ್ನ ನಾನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದೀವಿ Namma Hassan TV. ಮೊದಲಿಗೆ ನಾನು ಒಂದು ಚರಂಡಿಯನ್ನ ತೋರಿಸ್ತೀವಿ ನೋಡಿ. ಇಲ್ಲಿ ಈ ಚರಂಡಿಯನ್ನ ನೋಡ್ಕೊಳ್ಳಿ. ಇಡೀ ಟಿಪ್ಪು ನಗರದ ಸಮಸ್ಯೆ ಪ್ರಾರಂಭವಾಗದೆ ಈ ಚರಂಡಿಯಿಂದ. ಈ ಚರಂಡಿಯ ಆಳ ಸುಮಾರು 8ರಿಂದ 10 ಅಡಿಯಷ್ಟು ಒಳಗಡೆ ಇದೆ. ಎಷ್ಟಿದೆ? 8ರಿಂದ 10 ಅಡಿಯಷ್ಟು ಆಳದ ಒಳಗಡೆ ಇದೆ. ಈ ಚರಂಡಿಗೆ ಈ ಟಿಪ್ಪು ನಗರದ ಎಲ್ಲ ಕೊಳಚೆ ನೀರುಗಳು ಬಂದು ಈ ಚರಂಡಿಯ ಒಳಗಡೆ ಹೋಗ್ಬೇಕಾಯ್ತು. ಇದು ಒಂದು ವೈಜ್ಞಾನಿಕವಾಗಿ ಮಾಡುವಂತ ಒಂದು ಕೆಲಸ ಆಗ್ಬೇಕಾಯ್ತು. ಆದ್ರೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ನೀವು ನೋಡ್ಬೋದು. ಮತ್ತೆ ಇನ್ನೊಂದು ತೋರಿಸ್ಬಿಡ್ತೀನಿ ನಿಮಗೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಕಸಗಳಿಂದ ಈ ಚರಂಡಿ ಮುಚ್ಚೋಗಿದೆ, ಕಸಗಳಿಂದ ಈ ಚರಂಡಿ ಮುಚ್ಚೋಗಿದೆ. ಅಕಸ್ಮಾತ್ ಇಂತಹ ಚರಂಡಿಗಳನ್ನ ನೀವು KR ಪುರಮಲ್ಲಾಗ್ಲಿ ಬೇರೆ ಕಡೆ ನೋಡೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ನಾನು ಒತ್ತಿ ಹೇಳ್ತಾ ಇದ್ದೀನಿ, KR ಪುರಮಲ್ಲಿ ಅಥವಾ ಬೇರೆ ಕಡೆ ಇದನ್ನು ನೋಡೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಕಸದಿಂದ ಮುಚ್ಚಿರುವಂತಹ ಚರಂಡಿಗಳನ್ನ ನೋಡ್ಬೇಕು ಅಂದ್ರೆ ನೀವು ಈ ಟಿಪ್ಪು ನಗರ, ಮೆಹಬೂಬ್ ನಗರ್, 80 ಫೀಟ್ ರೋಡಿಗೆ ಮಾತ್ರ ಬರಬೇಕು. ಯಾಕೆ ಅಂತ ಹೇಳಿದ್ರೆ, ಹಾಸನದ ನಗರ ಪಾಲಿಕೆ, ಏನ್ ಮಹಾನಗರ ಪಾಲಿಕೆ ಅಂತ ಹೇಳ್ತೀವಿ, ಇಲ್ಲಿಯ ಆಡಳಿತ ಮಾಡುವಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈ ಪ್ರದೇಶದ ಜನರನ್ನ ನಾಗರಿಕರು ವಾಸ ಮಾಡುವಂತ ಪ್ರದೇಶ ಅಂತ ಪರಿಗಣನೆ ಮಾಡೋದಿಲ್ಲ. ಅವ್ರು ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಬೇರೆ ಕಡೆ ನಾನು ಹೇಳಿದಾಗೆ ಉದಾಹರಣೆ ಕೊಡ್ತಿದ್ದೀನಿ ಅಷ್ಟೇನೆ. KR ಪುರಮಲ್ಲಿ ಬದುಕುವಂತಹ ಜನಗಳು ಮಾತ್ರ ನಾಗರಿಕರು, ಇಲ್ಲಿ ಬದುಕುವಂತಹ ಜನರು ನಾಗರಿಕರು ಅಲ್ಲ ಅಂತ ಹೇಳಿ ಇಲ್ಲಿಯ ಚರಂಡಿಗಳ ಮೇಲೆ ಬೆಳೆಯುವಂತಹ ಕಸಗಳನ್ನ ತೆಗೆಯೋದಿಲ್ಲ. ಅದು ಒಂದೇ ಕಡೆ ಅಲ್ಲ, ಇಲ್ಲೂ ನೋಡ್ಬೋದು ನೀವು.
ಇಲ್ಲೂ ಕೂಡ ನೋಡ್ಬೋದು ನೋಡಿ, ಇಲ್ಲೆಲ್ಲ ಚರಂಡಿಗಳ ಮೇಲೆಲ್ಲ ಫುಲ್ ಕಸ ಇದೆ. ಹೇಗೆ ಕಸ ಇದೆ ಅಂತ ಹೇಳಿದ್ರೆ ಪರಿಗಣಿಸೋದಿಲ್ಲ ಇಲ್ಲಿಯ ಜನಗಳು ಯಾವ ರೀತಿಯೂ ಬದುಕು ಹೋಗ್ತಾರೆ ಅಂತ. ಈಗ ಮೂಲ ವಿಚಾರಕ್ಕೆ ಬರ್ತೀನಿ ನಾನು. ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಒಂದು ಚರಂಡಿ ಇದೆ. ಈ ಚರಂಡಿಯ ನೀರೇನಿದೆ ಅದು ನಾನು ಮೊದಲನೇ ತೋರಿಸಿದ್ನಲ್ಲ ಸಮಸ್ಯೆಯ ಮೂಲ ಅಂತ, ಆ ಚರಂಡಿಗೆ ಹೋಗಿ ಸೇರುತ್ತೆ. ಇದನ್ನು ಒಪ್ಕೋತೀವಿ, ಇದು ವೈಜ್ಞಾನಿಕವಾಗಿ ಇರುವಂತಹ ಒಂದು ಚರಂಡಿ ಅಂತ ಒಪ್ಕೋತೀವಿ. ನೋಡಿ, ಈ ಚರಂಡಿ ಇದೆಯಲ್ಲ ಅದು ಕೂಡ ವೈಜ್ಞಾನಿಕವಾಗಿದೆ, ಚರಂಡಿ ವೈಜ್ಞಾನಿಕವಾಗಿದೆ. ಈ ಚರಂಡಿಯ ನೀರು ಕೂಡ ಮುಂದಿನ ಒಂದು ಚರಂಡಿಯ ಭಾಗ ಇದೆಯಲ್ಲ ಅಲ್ಲಿಗೆ ಹೋಗಿ ಸೇರುತ್ತೆ. ಈ ರೀತಿ ಚರಂಡಿಗಳನ್ನು ಕಟ್ಟಬೇಕಾಯಿತು. ಇಲ್ಲಿದೆಯಲ್ಲ ಚರಂಡಿ ಕಟ್ಟಬೇಕಾಯಿತು. ಆದ್ರೆ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಾನು ಮುಂದೆ ತೋರಿಸ್ತೀನಿ, ಈ ಚರಂಡಿಯ ನೀರು ಅಲ್ಲಿಗೆ ಹೋಗ್ತಾ ಇದೆ. ಅದು ಕರೆಕ್ಟಾಗಿ ಕಟ್ಟಿಲ್ಲ ನೋಡಿ, ಇಲ್ಲಿ ಚರಂಡಿಯನ್ನ ಸರಿಯಾಗಿ ಕಟ್ಟಿಲ್ಲ, ಹೊಡೆದು ಬಿಟ್ಟು ಬರ್ತದೆ. ಈ ಚರಂಡಿಯ ಪಕ್ಕದಲ್ಲಿ ಬರ್ತಾ ಇದೆಯಲ್ಲ ನೀರು, ಇದನ್ನ ಚರಂಡಿ ಅಂತ ತಿಳ್ಕೊಬೇಡಿ ನೀವು, ಇದನ್ನ ನೀವು ಚರಂಡಿ ಅಂತ ತಿಳ್ಕೊಬೇಡಿ. ಇದು ಕೃತಕವಾಗಿ ಆಗಿರುವಂತ ಒಂದು ಚರಂಡಿ. ಇದು ರಸ್ತೆ ಇದು ಆಕ್ಚುಲಿ. ಈ ರಸ್ತೆಯ ಒಳಗಡೆ ಒಂದು ಚರಂಡಿ ತರನೇ ಆಗಿದೆ. ಯಾಕೆ ಈ ರೀತಿ ಆಗಿದೆ ಅಂತ ಹೇಳಿದ್ರೆ, ಪಕ್ಕದ ಏನೋ ಒಂದು ಚರಂಡಿ ಇದೆ, ಆ ಚರಂಡಿಯ ನೀರನ್ನ ಇಲ್ಲಿಗೆ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡ್ಬೋದು, ಇಲ್ಲಿಂದ ಬರುವಂತಹ ಚರಂಡಿಗಳು, ಈ ಭಾಗದಲ್ಲಿ ಬರುವಂತಹ ಏನು ನೀರಿದೆ, ಈ ಭಾಗದಲ್ಲಿ ಇದೆ, ಈ ಭಾಗದಲ್ಲಿ ಬರುವಂತಹ ಎಲ್ಲ ನೀರಿದೆ, ಅದು ಕೂಡ ಆ ಮೇಲ್ಮಟ್ಟದ ಚರಂಡಿ ಒಳಗಡೆ ಹೋಗ್ಬೇಕಾಯ್ತು, ಅಲ್ಲಿ ಹೋಗ್ಲಿಲ್ಲ. ಈ ಭಾಗದ ಎಲ್ಲಾ ನೀರು ಕೂಡ ಇಲ್ಲಿ ಪಕ್ಕದಲ್ಲಿ ಹೋಗುತ್ತೆ, ಈ ನೀರು ಅಲ್ಲಿಗೆ ಹೋಗಿ ಸೇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಚರಂಡಿ ಹೋಗಿದೆ. ಇಲ್ಲಿ ಚರಂಡಿಯ ನೀರೇನಿದೆ, ಈ ಚರಂಡಿಯ ನೀರು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನೋಡ್ತಾ ಇರಿ, ಇಲ್ಲಿ ಪಕ್ಕದಲ್ಲಿ ಒಂದು ಚರಂಡಿ ಹೋಗಿದೆ. ಇಲ್ಲಿ ಚರಂಡಿ ಇದೆಯಲ್ಲ ನೋಡಿ, ಸಮಸ್ಯೆ ಪ್ರಾರಂಭವಾಗದೆ ಇಲ್ಲಿ, ಸಮಸ್ಯೆ ಪ್ರಾರಂಭವಾಗದೆ ಇಲ್ಲಿ. ಈ ಚರಂಡಿ ಏನಿದೆ, ಈ ಚರಂಡಿಯ ನೀರು ಪೂರ್ತಿ ಏನಿದೆ ಅಲ್ಲಿಂದ ಬರುವಂತ ಚರಂಡಿ, ಟಿಪ್ಪು ನಗರದಿಂದ ಬರುವಂತ ಎಲ್ಲಾ ಚರಂಡಿಯ ನೀರು ಹೋಗೋದಕ್ಕೆ ಜಾಗನೇ ಇಲ್ಲ, ಅದು ನೇರವಾಗಿ ಬಂದು ಇಲ್ಲಿಗೆ ಗುದ್ದುತ್ತೆ, ಈ ಚರಂಡಿಗೆ ಗುದ್ದುತ್ತೆ. ಯಾರಾದ್ರೂ ವೈಜ್ಞಾನಿಕವಾಗಿ ತಲೆಯಲ್ಲಿ ಸಾಮಾನ್ಯ ಇರುವಂತ ಒಬ್ಬ ಇಂಜಿನಿಯರ್ ಏನಾಗಿದ್ರೆ ಏನ್ ಮಾಡೋಣ ಅಂತ ಹೇಳಿದ್ರೆ, ಆ ಚರಂಡಿಯನ್ನ ಇನ್ನೂ ತಗ್ಗಿನಲ್ಲಿ ಕಟ್ಟೋರು. ಸುಮಾರು 5 ರಿಂದ 6 ಅಡಿಯಷ್ಟು ಕೆಳಕ್ಕೆ ತಗೊಂಡೋಗಿ ಏನಾರ ಚರಂಡಿಯನ್ನ ಕಟ್ಟಿದ್ರೆ ಈ ಚರಂಡಿಯ ನೀರು ಒಳಗಡೆ ಹೋಗೋ ರೀತಿ, ಈ ಚರಂಡಿ ಏನಿದೆ ಈ ಚರಂಡಿಯ ನೀರು ಹೊಸದಾಗಿ ಕಟ್ಟಿರುವಂತಹ ಚರಂಡಿಯಲ್ಲಿ ಹೋಗೋ ರೀತಿ ಆಳವಾಗಿ ಏನಾರು ಕಟ್ಟಿದ್ರೆ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡು ಬರ್ತಾ ಇತ್ತು. ಆದರೆ ಇವರಿಗೆ ಚರಂಡಿ ಕಟ್ಟಬೇಕು ಅಷ್ಟೇ. ಇಲ್ಲಿ ವ್ಯವಸ್ಥೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇಂಜಿನಿಯರಿಗೆ ಒಂದು ಪ್ಲಾನ್ ಆಗಬೇಕು. ಅಲ್ಲೊಂದು ಮಹಾನಗರ ಪಾಲಿಕೆ ಇದೆ, ಆ ಮಹಾನಗರ ಪಾಲಿಕೆಗೆ ಒಂದು ಬಿಲ್ ಪಾಸ್ ಆಗಬೇಕು, ಒಂದು ಚರಂಡಿ ಕಟ್ಟಿ ಬಿಲ್ ಪಾಸ್ ಆಗಬೇಕು. ಆಮೇಲಿಂದ ಏನ್ ಬೇಕಾದ್ರೆ ಆಗ್ಲಿ, ಯಾರ ಮನೆ ಹಾಳಾಗ್ಲಿ, ಯಾರ ಮನೆ ಬಿದ್ದೋಗ್ಲಿ, ಯಾರು ಸಂಕಷ್ಟದಲ್ಲಿ ಬೇಕಾದ್ರೆ ಇರಲಿ, ಅದು ಇವರಿಗೆ ಲೆಕ್ಕಕ್ಕೆ ಬರೋದಿಲ್ಲ. ಒಂದು ಚರಂಡಿ ಕಟ್ಟಬೇಕಾಗಿತ್ತು, ಚರಂಡಿ ಕಟ್ಟಿದೀವಿ. ಅದು ಹೆಂಗ್ ಚರಂಡಿ ಕಟ್ಟಿದ್ದಾರೆ ಅಂದ್ರೆ, ಪಕ್ಕದ ಚರಂಡಿಯ ನೀರು ಅದಕ್ಕೆ ಹೋಗ್ಬೇಕು ಅನ್ನೋದು ಲೆಕ್ಕಕ್ಕೆ ಇಲ್ಲ. ಇರೋ ಚರಂಡಿಗಿಂತ ಸುಮಾರು 3 ಅಡಿ ಎತ್ತರದಲ್ಲಿ ಇನ್ನೊಂದು ಚರಂಡಿಯನ್ನು ಕಟ್ಟಿದ್ದಾರೆ. ಹಾಗಾಗಿ ಇಡೀ ಈ ಏರಿಯಾದ ನೀರಿದೆಯಲ್ಲ, ಅದು ಹೋಗೋದಕ್ಕೆ ಸಾಧ್ಯತೆನೇ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ನಮ್ಮನೆ ಮುಂದ್ಗಡೆ ನೀರು ಬರಬಾರ್ದು, ನನ್ನ ಮನೆ ಮುಂದ್ಗಡೆ ಬರಬಾರ್ದು ಅಂತ ಹೇಳ್ಬಿಟ್ಟು ಅವರವರು ಅಲ್ಲಲ್ಲೇ ಬ್ಲಾಕ್ ಮಾಡ್ಕೋತಾರೆ, ಕೆಲವರು ಅದನ್ನ ಕ್ಲೀನ್ ಮಾಡ್ಕೋತಾರೆ. ಇದರ ವಿಸ್ತಾರವಾದ ಸ್ಟೋರಿನ ನಿಮಗೆ ಈಗ ನಾನು ತೋರಿಸ್ತಾ ಹೋಗ್ತೀನಿ. ಆ ವಾರ್ಡ್ ನಂಬರ್ 22ರಲ್ಲಿ ಇಂಥ ಜಾಗ ಇದೆ ಅಂತ ಹೇಳಿದ್ರೆ, ಮಳೆ ಬಂದ್ರೆ ಸಾಕು, ಆ ನೀರು ಚರಂಡಿಯಲ್ಲಿ ಹರಿದು ಹೋಗೋದೇ ಇಲ್ಲ. ಎಂಥ ಅವೈಜ್ಞಾನಿಕವಾದಂತಹ ಚರಂಡಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಳೆಯ ಎಲ್ಲ ನೀರು ಚರಂಡಿಯಲ್ಲಿ ಹೋಗೋದು ಬದಲಿಗೆ ಮನೆ ಒಳಗಡೆ ಹೋಗುತ್ತೆ. ಇದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಕೊಳಚೆ ನೀರುಗಳೆಲ್ಲ ಮನೆ ಒಳಗಡೆ ಬರುತ್ತೆ, ಸೊಳ್ಳೆಗಳ ಉತ್ಪತ್ತಿ ಆಗುತ್ತೆ, ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀಳ್ತಾ ಇದೆ. ಇದನ್ನ ಕೃತಕವಾಗಿ ಇಂಜಿನಿಯರ್ಗಳು ಮತ್ತು ಇಲ್ಲಿಯ ನಗರಸಭೆ ಮಾಡಿರುವಂತಹ ಸಮಸ್ಯೆ ನಿಮ್ಮನ್ನು ನಾನು ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ನೀವು ಕ್ಯಾಮ್ರಾದಲ್ಲಿ ನೋಡ್ಬೋದು, ಇಲ್ಲಿ ಚರಂಡಿ ಹೋಗಿದೆ. ಈ ಚರಂಡಿಯ ನೀರು ಇನ್ನೊಂದು ಚರಂಡಿಯ ಮೂಲಕ ಅಲ್ಲಿ 80 ಫೀಟ್ ರೋಡ್ ಪಕ್ಕದಲ್ಲಿ ಇರುವಂತಹ ಒಂದು ದೊಡ್ಡ ಚರಂಡಿ ಒಳಗಡೆ ಹೋಗಬೇಕಾಯಿತು. ಆದ್ರೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಚರಂಡಿಯ ನೀರು ಮುಂದ್ಗಡೆ ಇರುವಂತ ಅಲ್ಲಿ ನಲ್ಲಿ ಪೈಪ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಒಂದು ಚರಂಡಿ ಇದೆ, ಅದು ಹೈಟಲ್ಲಿ ಇದೆ. ಇದಕ್ಕಿಂತ ಸುಮಾರು 5 ಅಡಿ ಎತ್ತರದಲ್ಲಿರುವಂಥ ಚರಂಡಿಗೆ ಒಂದು ಗೋಡೆಗೆ ಡಿಕ್ಕಿ ಹೊಡೆದು ನೀರು ಪಾಸ್ ಆಗದೆ ವಾಪಸ್ ಬರುತ್ತೆ. ಅದಾದ ನಂತರ ಉಳಿಕೆ ನೀರು ಅದರ ಪಕ್ಕದಿಂದಲೇ ಹಾಸಿ ಇನ್ನೊಂದು ಚರಂಡಿ ಇದೆ, ಅಲ್ಲಿಗೆ ಹೋಗುತ್ತೆ. ಏನಾದರೂ ಇಂಜಿನಿಯರ್ಗಳು ಏನಾರು ಪ್ಲಾನ್ ಮಾಡಿ ಮುಂದೆ ಕಟ್ಟಿರುವಂತಹ, ನೂತನವಾಗಿ ಕಟ್ಟಿರುವಂತಹ ಚರಂಡಿನ ಇನ್ನೂ ತಗ್ಗು ಪ್ರದೇಶದಲ್ಲಿ, ಅಂದರೆ ಇದಕ್ಕಿಂತ 2 ಅಡಿ ತಗ್ಗು ಪ್ರದೇಶದಲ್ಲಿ ಚರಂಡಿಯನ್ನು ನಿರ್ಮಾಣ ಮಾಡಿ ಈ ನೀರನ್ನು ಹೋಗುವಂಥ ವ್ಯವಸ್ಥೆ ಮಾಡಬೇಕಾಯಿತು. ಆದರೆ ಅದು ಆಗಲಿಲ್ಲ. ಈಗ ಮಾಡಬೇಕಾಗಿದೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಇಲ್ಲಿರುವಂತಹ ಚರಂಡಿಯನ್ನ ಇನ್ನೂ ಎತ್ತರದಲ್ಲಿ ಕಟ್ಟುವಂಥ ಕೆಲಸಗಳಾಗಬೇಕು. ಇಲ್ಲದೆ ಹೋದ್ರೆ ಹೊಸದಾಗಿ ಕಟ್ಟಿರುವ ಚರಂಡಿಯನ್ನ ಅದನ್ನ ತೆಗೆದು ಹೊಸ ಚರಂಡಿಯನ್ನ ಕಟ್ಟುವಂತ ಕೆಲಸವನ್ನ ಮಾಡಬೇಕು. ಏನ್ ಸಮಸ್ಯೆ ಇದೆ ಇಲ್ಲಿ?
ಸರ್, ಇಲ್ಲಿ ಚರಂಡಿ ಸಮಸ್ಯೆ ಇದೆ, ರೋಡು ಇದೆಲ್ಲ, ಬಾತ್ರೂಮ್ ಚೇಂಬರ್ ಪೈಪ್ ಎಲ್ಲ ಸಮಸ್ಯೆ ಇದೆ. ಕೌನ್ಸಿಲರ್ಗೆಲ್ಲ ಹೇಳಿದ್ವಿ, ಏನು ಕೇರ್ ತಗೊಳ್ತಾ ಇಲ್ಲ. DC ಆಫೀಸ್ಗೇನು ಹೋಗಿದ್ವಿ, ಮತ್ತೆ ನಗರಸಭೆಗೆಲ್ಲ ಹೋಗಿ ಹೇಳಿದೀವಿ, ಅರ್ಜಿ ಎಲ್ಲ ಕೊಟ್ಟಿದ್ದೀವಿ. ಇಷ್ಟು ವರ್ಷ 20 ವರ್ಷ ಆದರೂ ಯಾರು ಬಂದು ಇಲ್ಲಿ ಏನು ಕೇರ್ ತಗೊಳ್ತಾ ಇಲ್ಲ. ನಮಗೆ ಇದು ಸಮಸ್ಯೆ ಬಗೆಹರಿಸಿ ಎಲ್ಲ ಕ್ಲೀನ್ ಮಾಡ್ಕೊಡಿ ಸರ್. ಮಕ್ಕಳಿಗೆಲ್ಲ ಹುಷಾರ್ ತಪ್ಪಿ ಆಸ್ಪತ್ರೆಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊಳ್ಳೆಗಳಿಂದ ರೋಗಗಳು ಬಂದು ನರಳ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಕೊಡಕ್ಕೆ ಇದು ನಿಮ್ಮ ಚಾನಲಿಂದ ಸಹಕರಿಸಬೇಕು ಸರ್.
ಚರಂಡಿ ಕೆಲಸ ಮಾಡ್ಬೇಕಾದ್ರೆ ಅವ್ರು ಹೇಳಿಲ್ಲ ಅವರಿಗೆ, ಇಲ್ಲ ಹೈಟ್ ಮಾಡಿದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ಏನು ಹೇಳಿಲ್ಲ ಅವರಿಗೆ?
ಹೇಳಿದ್ವಿ ಸರ್. ಅವ್ರು ಹೇಳ್ತಾರೆ ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಇಲ್ಲಾಂದ್ರೆ ಹೈಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮನೆ ಮುರ್ಕೊಂಡು ಹೋಗಿ ಅಂದ್ರೆ ನಾವ್ ಎಲ್ಲಂತ ಹೋಗೋದು ಸರ್? ಗುಂಡಿಲಿ ಇದ್ದೀರಾ, ಇಲ್ಲಿ ರೋಡ್ ಇಲ್ಲ, ಚರಂಡಿ ಇಲ್ಲ.
ಅಲ್ಲ, ಚರಂಡಿ ಕಟ್ಟಕ್ಕೆ ಮನೆಗೆ ಯಾಕೆ ಇದು ಮಾಡ್ಕೊಂಡು ಹೋಗ್ಬೇಕು?
ಚರಂಡಿ ಕಟ್ಟಕ್ಕಂದ್ರೆ ಇದು ರೋಡ್, ಇಲ್ಲಿ ರೋಡೇ ಇಲ್ಲ, ಜಾಗನೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಚರಂಡಿಗೆ ವಾಟ ಇಲ್ಲ, ನೀರು ಹೋಗಕ್ಕೆಲ್ಲ, ಇಲ್ಲಿ ರೋಡೇ ಇಲ್ಲ, ಖಾಲಿ ಮಾಡ್ಕೊಂಡು ಹೋಗಿ, ಇರೋದಾದ್ರೆ ಇರಿ, ಇಲ್ಲಾಂದ್ರೆ ಹೋಗಿ ಅಂತ ಹೇಳಿ.
ಏನ್ ನಿಮ್ಮ ಹೆಸರು?
ನಾಜಿಯಾ ತಬಸ್ಸುಮ್ ಅಂತ.
ಏನ್ ನಿಮ್ಮ ಹೆಸರು?
ತಾಸಿನ.
ಏನ್ ಸಮಸ್ಯೆ ಇದೆ ತಾಸಿನವರೇ?
ಅದೇ ಮಳೆ ಬಂದು ಮಳೆ ಎಲ್ಲ ನೀರು ಒಳಗಡೆ ಬರ್ತೈತಿ. ಮತ್ತು ಚೇಂಬರ್ ಸಮಸ್ಯೆ, ಮಳೆ ಬಂದರೆ ಬಾತ್ರೂಮಲ್ಲಿ ನೀರೆಲ್ಲ ಬರುತ್ತೆ. ಇದು ರೋಡ್ ಕ್ಲೀನ್ ಮಾಡ್ತೀನಿ, ರೋಡು ಮಾಡ್ತಾಯಿಲ್ಲ ಸರಿಯಾಗಿ. ಕೌನ್ಸ್ಲರಿಗೆ ಹೇಳಿದರೆ ಕೌನ್ಸ್ಲರು ಮನೆಯೇ ಹೈಟ್ ಮಾಡ್ಕೊಡಿ ಅಂತ ಹೇಳ್ತಾರೆ. ನಾವು ಮನೆ ಹೈಟ್ ಮಾಡ್ಕೊಳ್ಳೋಕ್ಕೆ ದುಡ್ಡು ಎಲ್ಲಿಂದ ತರಬೇಕು ಅಂತ ನಮ್ಮ ಸಮಸ್ಯೆ.
ರೋಡ್ ಇದು ಚೆನ್ನಾಗಿತ್ತು, ರೋಡ್ ಹೊಡೆದ್ಬಿಟ್ಟು ಚರಂಡಿ ಎಲ್ಲ ಮಾಡ್ತೀವಿ ಅಂದರು ಮಾಡಿಲ್ಲ, ಏನೂ ಇಲ್ಲ. ನಮಗೆ ತುಂಬ ತೊಂದರೆ ಇದೆ ಸರ್.
ನನ್ನ ಹೆಸರು ಫರ್ಹಾ ಅಫ್ಜಾ ಅಂತ.
ಇಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ ಜನರು. ಎಷ್ಟಂತ ನೀವೇ ನೋಡ್ಬೋದು, ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಒಂದು ಹಳ್ಳಿ ತರ ಕಾಣಿಸ್ತಾ ಇದೆ. ಇವತ್ತಿನ ಕಾಲದಲ್ಲಿ ಹಳ್ಳಿಯಲ್ಲೂ ಇಷ್ಟು ಕೆಟ್ಟ ವಾತಾವರಣ ಇಲ್ಲ. ಯಾರೂ ಸಹ ಬಂದಿಲ್ಲಿ ಏನು ಕೆಲಸಗಳನ್ನ ಮಾಡಿಸಲ್ಲ. ಕೌನ್ಸಿಲರಿಗೆ ಹೇಳಿದ್ರೆ ಅವ್ರು ಒಂಥರ ಅವ್ರ ಪ್ರಾಬ್ಲಮ್ಸ್ ಹೇಳ್ತಾರೆ. ಈವನ್ ಇಂಜಿನಿಯರ್ಸ್ ಬಂದು ನೋಡ್ಕೊಂಡು ಹೋಗ್ತಾರೆ. ಯಾರು ಏನು ಕೆಲಸ ಇವತ್ತು ತನಕನೂ ಮಾಡಿಲ್ಲ. ಇವತ್ತು ಇಲ್ಲಿನ ಜನರ ಕಷ್ಟನ ಯಾರು ಕೇಳೋರೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಮಳೆ ಬಂದ್ರೆ ಎಲ್ಲರೂ ಯಾವ ಚಿಂತೆಯಲ್ಲಿ ಇರ್ತಾರೆ ಅಂದ್ರೆ ಯಾವಾಗ ಮನೆಗೆ ನೀರು ಬಂದ್ಬಿಡುತ್ತೋ, ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಆಗಲ್ಲ. ಇಲ್ಲಿ ಚಿಕ್ಕ ಮಕ್ಕಳು ಇರುವಂತಹ ಜನ ಪ್ರದೇಶ ಇದು, ಅಷ್ಟು ಕೊಳಚೆ ಪ್ರದೇಶನ ಮಾಡಿದ್ದಾರೆ. ನಮ್ಮ ಮುನ್ಸಿಪಾಲ್ಟಿ ಅವರು ಯಾರು ಬಂದು ಇಲ್ಲಿ ಏನು ಕೆಲಸ ಮಾಡಲ್ಲ.
ಸರ್, 3 ತಿಂಗಳಾಯ್ತು ಇಲ್ಲಿ ಕೆಲಸ ಮಾಡಿ, ಏನು ರೋಡು ರೆಡಿ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಚೇಂಬರು ಎಲ್ಲ ಒಡೆದೋಗಿದೆ, ಪೈಪ್ ಲೈನ್ ಒಡೆದೋಗಿದೆ, ಚರಂಡಿ ಎಲ್ಲ ತುಂಬೋಗಿದೆ. ಅವ್ರಿಗೆ ಯಾರಿಗಾದ್ರೂ ಹೇಳಕ್ ಹೋದ್ರೆ ಯಾರು ಬರಲ್ಲ, ಬರೀ ನೋಡ್ತಾರೆ, ಇನ್ಸ್ಪೆಕ್ಷನ್ ಮಾಡ್ಕೊತಾರೆ, ಹೋಗ್ತಾರೆ. ಈಗ ಇವರು ಎಲ್ಲ ಹೋಗಿ ಮಾತಾಡಿದ್ರೆ ಚರಂಡಿ ಹಿಟ್ ಮಾಡ್ಕೊಳ್ಳಿ, ಮನೆ ಹಿಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಖಾಲಿ ಮಾಡ್ಕೊಂಡು ಹೋಗಿ ಅಂತಾರೆ. ಯಾರಿಗೆ ಹೇಳೋಣ ನಮ್ಮ ತೊಂದರೆ, ನೀವೇ ಹೇಳಿ. ಇಷ್ಟಾಗಿದೆ, ಮನೆ ಚರಂಡಿ ಎಲ್ಲ ತುಂಬಿದೆ, ಎಲ್ಲ ಹುಷಾರ್, ಯಾರಿಗೂ ಹುಷಾರಿರಲ್ಲ. ಬರೀ ಆಸ್ಪತ್ರೆಗೆ ನಾವು ದುಡ್ದಿದ್ದ ದುಡ್ಡೆಲ್ಲ ಆಸ್ಪತ್ರೆಗೆ ಹಾಕ್ತಾ ಇದೀವಿ. ಯಾರಿಗೆ ಹೇಳ್ಬೇಕು ನಾವು ನಮ್ಮ ಕಷ್ಟ? ಅವ್ರು ಬರಬೇಕು. ಮಳೆ ಬಂದರೆ ಎಲ್ಲ ನೀರು ಒಳಗಡೆ ಹೋಗುತ್ತೆ, ಒಂಚೂರು ಏನು ಆಗಲ್ಲ. ಮನೆಯಿಂದ ಎತ್ತಿ ಎತ್ತಿ ಹೊರಗಡೆ ಆಗಬೇಕು ನೀರು. ಚೇಂಬರ್ ನೀರೆಲ್ಲ ಮನೆ ನೀರಿಗೆ ಸೇರುತ್ತೆ. ಇನ್ನು ಅಲ್ಲಿ ಕಲೆಕ್ಷನ್ ಕೊಟ್ಟಿದ್ದಾರೆ, ಅದು ಚೇಂಬರ್ ನೀರಿಗೆ ಸೇರುತ್ತೆ. ಹೊಸ ಇದು ಕ್ಲೀನಾಗಿ ನೀರು ಬರಲ್ಲ, ಕುಡಿಯೋ ನೀರಿಗೂ ತೊಂದರೆ ಆಗಿದೆ. ಯಾರಿಗೆ ಹೇಳಿದ್ರು ಯಾರೂ ಬರ್ತಾ ಇಲ್ಲ. ನೀವೇ ನೋಡಿ ಇದು ಮಾಡಿಕೊಡ್ಬೇಕು, ನಮ್ಗೆ ಮಾಡಿಕೊಡ್ಬೇಕು.
ಏನ್ ನಿಮ್ಮ ಹೆಸರು?
ಅಜರ್ ಪಾಷಾ ಅಂತ.
ಇಲ್ಲಿಯ ಮೂಲ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಚರಂಡಿಯ ವ್ಯವಸ್ಥೆ ಎಷ್ಟು ಕೆಟ್ಟೋಗಿದೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ನಾನು ಚರಂಡಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಈ ರೀತಿ ಇದೆ. ಈ ಅಕ್ಕಪಕ್ಕ ಎಲ್ಲ ಮನೆಗಳಿದಾವೆ. ಆ ಮನೆಗಳ ನೀರು ಇಲ್ಲಿಂದ ಬರಬೇಕು, ಈ ಚರಂಡಿ ಮುಖಾಂತರ ಬರಬೇಕು. ಇದು ಚರಂಡಿ ಮಾತ್ರ ಅಲ್ಲ, ಇದು ಅಂತ ರಸ್ತೆನೂ ಕೂಡ ಹೌದು. ಮುಂದ್ಗಡೆ ಎಷ್ಟು ಕೆಟ್ಟೋಗಿದೆ ಅಂತ ಹೇಳಿದ್ರೆ ಅಲ್ಲಿ ಜನಗಳಿಗೆ ತಿರುಗಾಡಕ್ ಆಗೋದಿಲ್ಲ. ಜನಗಳು ತಿರುಗಾಡಕ್ಕೂ ಕೂಡ ಬಳಸ್ತಾ ಇರುವಂತ ಒಂದು ರಸ್ತೆ ಅಂತ ಹೇಳಿದ್ರೆ ಈ ಗಲ್ಲಿ ಚರಂಡಿ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು, ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ಬೇಕು, ಹೆಣ್ಮಕ್ಳೆಲ್ಲ ಹೋಗ್ಬೇಕು. ಮತ್ತೆ ಇಲ್ಲಿಂದ ಬರುವಂತ ನೀರು ಇದೆಯಲ್ಲ, ಚರಂಡಿ ನೀರಿದೆಯಲ್ಲ, ಅದು ಹರಿದು ಹೋಗೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಲ್ಲೆಲ್ಲ ಹಾಕಿದ್ದಾರೆ. ಯಾಕೆ ಈ ಕಲ್ಲೆಲ್ಲ ಹಾಕ್ತಾರೆ ಅಂತ ಹೇಳಿದ್ರೆ, ಇಲ್ಲಿಯ ಜನಗಳೇ ಅದನ್ನ ಕ್ಲೀನ್ ಮಾಡ್ಕೊಂಡ್ರು ಸಹ ಯಾಕೆ ಕಲ್ಲು ಹಾಕ್ತಾರೆ ಅಂದ್ರೆ, ಮುಂದ್ಗಡೆ ಮನೆಯವರು ಇಲ್ಲಿಂದ ಗಲೀಜು ನೀರುಗಳು ನಮ್ಮನೆ ಮುಂದ್ಗಡೆ ಬರುತ್ತೆ ಅಂತೇಳಿ ಏನ್ ಮಾಡ್ತಾರೆ, ಅವರು ಕಲ್ಲೆಲ್ಲ ಹಾಕಿ ಇಲ್ಲಿ ಬ್ಲಾಕ್ ಮಾಡ್ಬಿಡ್ತಾರೆ. ಹಾಗಾಗಿ ಕೆಟ್ಟ ನೀರೆಲ್ಲ ಇಲ್ಲೇ ಬ್ಲಾಕ್ ಆಗ್ಬಿಡುತ್ತೆ. ಎಷ್ಟು ದುರ್ವಾಸನೆ ಬರುತ್ತೆ, ಮತ್ತೆ ಇದರಿಂದ ಉತ್ಪತ್ತಿಯಾಗುವಂತ ರೋಗಗಳು ಇದ್ರ ಬಗ್ಗೆ ಹೇಳೋದಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ನೀವು ನೋಡ್ತಾ ಬನ್ನಿ ನೀವು, ಇದು ಚರಂಡಿ, ಇದು ಸಂಪೂರ್ಣವಾಗಿ ಚರಂಡಿ ಎಲ್ಲ ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ.
ಪುರಸಭೆ ಈಗ ನಮ್ಮ ಮಹಾನಗರ ಪಾಲಿಕೆ ಆಗಿದೆ. ಹಾಸನ ಮಹಾನಗರ ಪಾಲಿಕೆ ಆಗಿದೆ. ಈ ಮಹಾನಗರ ಪಾಲಿಕೆ ಒಳಗಡೆ ಇಂತಹ ಒಂದು ವಾತಾವರಣ ಇದೆ, ಇಂತಹ ಒಂದು ವಾರ್ಡ್ ಇದೆ ಅಂತ ಹೇಳಿದ್ರೆ ಇದು ಇಡೀ ಹಾಸನದ ಜನತೆ ನಾಚಿಕೆ ಪಡುವಂತ ಕೆಲಸ ಇದು. ಎಲ್ಲರೂ ಕೂಡ ನಾಚಿಕೆ ಪಡಬೇಕು. ಇಲ್ಲಿ ವಾರ್ಡಿನ ಚುನಾಯಿತ ಜನಪ್ರತಿನಿಧಿಗಳಂತೂ ಬಹಳ ನಾಚಿಕೆ ಪಟ್ಟು ಫಸ್ಟ್ ಇದನ್ನ ಪ್ಲಾನಿಂಗ್ ಮಾಡಬೇಕು. ಇಲ್ಲಿಯ ನಗರಸಭೆ ಮಹಾನಗರ ಪಾಲಿಕೆ ಆದ ನಂತರ ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. ಆ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ ಮೊನ್ನೆ ತಾನೇ ನಮ್ಮ ಮಾಜಿ ಪ್ರಧಾನಿ HD ದೇವೇಗೌಡರು ಇಲ್ಲಿಯ ಮಹಾನಗರ ಪಾಲಿಕೆಗೆ 30 ಕೋಟಿ ರೂಪಾಯಿ ಹಣವನ್ನ ಕೊಡಿ ಅಂತ ಕೇಂದ್ರ ಸರ್ಕಾರಕ್ಕೆ ಬೇಡಿಕೆ ಇಟ್ಟರು. ಅವರು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ನನಗನ್ಸುತ್ತೆ ಅದರ ಒಳಗಡೆ ಇಂತಹ ಯೋಜನೆಗಳಿಲ್ಲ. ಅಲ್ಲಿರೋದು ಎಲ್ಲಿ ರಸ್ತೆಗಳಿದಾವೋ ಅದ್ರ ಮೇಲೆ ಟಾರ್ ಹಾಕೋದಿಕ್ಕೆ, ಎಲ್ಲಿ ಚರಂಡಿ ಇದೆಯೋ ಅದ್ರ ಮೇಲೆ ಸ್ಲಾಬ್ ಹಾಕೋದಿಕ್ಕೆ ಯೋಜನೆಗಳು ಮಾಡ್ತಾರೆ ಬಿಟ್ರೆ ಇಂತಹ ಮೂಲಭೂತ ಸಮಸ್ಯೆಗಳು ಸುಮಾರು 50ಕ್ಕೂ ಹೆಚ್ಚು ಮನೆಯ ಸದಸ್ಯರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇಲ್ಲಿಯ ಜನಗಳು ಹೇಳ್ತಾರೆ, ಮಳೆ ಬಂದ್ರೆ, ಹಬ್ಬ ಮಳೆ ಬಂದ್ರೆ ನಮ್ಗೆ ಸಾಕಾಗ್ಬಿಡ್ತು, ಈ ಮಳೆ ಯಾವಾಗ ನಿಲ್ಲುತ್ತೆ ಅನ್ಸುತ್ತೆ, ನಾವು ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ, ಮಕ್ಕಳಿಗೆ ಪಾಠ ಹೇಳ್ಕೊಳಕ್ಕಾಗಲ್ಲ, ನಾವು ಸಂಕಷ್ಟದಲ್ಲಿ ಬದುಕುವಂತಹ ಸ್ಥಿತಿ ನಮಗೆ ಉಂಟಾಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಸಹ ಮಹಾನಗರ ಪಾಲಿಕೆಯ ಮೇಯರ್ ಆದಂತಹ ಚಂದ್ರೇಗೌಡರು ಈ ಪ್ರದೇಶಕ್ಕೆ ಮೊದಲು ಭೇಟಿ ಕೊಡಬೇಕು. ಇಲ್ಲಿ ಭೇಟಿ ಕೊಟ್ಟು ಇಲ್ಲಿಗೆ ಒಂದು ಪ್ಲಾನ್ ಮಾಡಬೇಕು, ಒಂದು ಯೋಜನೆಯನ್ನ ತಯಾರು ಮಾಡ್ಬಿಟ್ಟು ಇಲ್ಲಿಯ ಜನಗಳ ಸಂಕಷ್ಟವನ್ನು ನಿವಾರಣೆ ಮಾಡಬೇಕು. ಈಗ ಇದು ಕೊನೆಯ ಮನೆ. ಈ ಕೊನೆಯ ಮನೆಯವರ ಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೇಲೆಗಡೆಯಿಂದ ಬರುವಂತ ಎಲ್ಲಾ ಕಸವನ್ನ ಇವರೇ ತೆಗಿಬೇಕು, ಈ ಕೊನೆಯ ಮನೆಯವರು ತೆಗಿಬೇಕು. ಇಲ್ಲೇನೋ ತೆಗಿಲಿಲ್ಲ ಅಂತ ಹೇಳಿದ್ರೆ ಫುಲ್ ಬ್ಲಾಕ್ ಆಗುತ್ತೆ. ಬ್ಲಾಕ್ ಆಗ್ಬಿಟ್ಟು ಯಾವ ಸ್ಥಿತಿಗೆ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೀರು ತುಂಬಾ ಅಂತ ತುಂಬಿಟ್ಟು ಮನೆ ಒಳಗಡೆಲ್ಲ ಬಂದ್ಬಿಡುತ್ತೆ. ಈಗ ಏನ್ ನೋಡ್ತಾ ಇದ್ದೀರಿ, ಇದು ಕಸ ಏನಿದೆ ಇಲ್ಲಿ ತುಂಬಿಕೊಂಡಿದೆಯಲ್ಲ, ಈ ರೀತಿಯಾಗಿದೆ. ಈಗ ಯಾಕೆ ತುಂಬಿಕೊಂಡಿದೆ ಅಂತ ಹೇಳಿದ್ರೆ, ನಾವು ಅವಾಗಲೇ ತೋರಿಸಿದೆ, ನೀರು ಮುಂದೆ ಪಾಸ್ ಆಗೋದಿಲ್ಲ, ಇಲ್ಲಿಂದ ನೀರು ಪಾಸ್ ಆಗೋದಿಲ್ಲ, ಹಾಗಾಗಿ ಇಲ್ಲಿ ಸ್ಟಾಕ್ ಆಗುತ್ತೆ. ಮೇಡಮ್ ಅವರೇ, ಏನ್ ಸಮಸ್ಯೆ ಇದೆ ಇಲ್ಲಿ?
ಸರ್ ನಮಸ್ತೆ. ನಮ್ಮ ಹಾಸನ ಚಾನಲಿಂದ ನಮಗೆ ಒಂದು ಹೆಲ್ಪ್ ಆಗಬೇಕಾಗಿದೆ. ನಾವು ಟಿಪ್ಪು ನಗರ, ಚಿಪ್ಪಿನಕಟ್ಟೆ ಟಿಪ್ಪು ನಗರ, ಹಾಸನ 22ನೇ ವಾರ್ಡಿಂದ ಮಾತಾಡ್ತಾ ಇದ್ದೀವಿ. ನಮಗೆ ತುಂಬಾ ಅಂದರೆ ತುಂಬಾ ಕಷ್ಟ ಬಂದೈತೆ ಸರ್. ಇಲ್ಲಿ ಚರಂಡಿ ವಾಸನೆ ಇರೋಕ್ಕಾಗ್ತಾ ಇಲ್ಲ, ಮಳೆ ನೀರಿಗೆಲ್ಲ ಮನೆಯೆಲ್ಲ ಒಳಗಡೆ ನುಗ್ತೈತೆ, ಚೇಂಬರ್ ನೀರು ನುಗ್ತೈತೆ, ಹುಳ ಎಲ್ಲ ಬಂದು ನಮಗೆ ತುಂಬಾ ಅಂದರೆ ಮಕ್ಕಳಿಗೆಲ್ಲ ಹುಷಾರಿಲ್ಲ. ಕೌನ್ಸ್ಲರ್ಗೂ ನಾವು ಹೇಳಿದ್ದೀವಿ, ಚರಂಡಿ ತುಂಬೈತೆ, ಕಸವನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅನ್ನೋದಕ್ಕೆ ಬರ್ತೀವಿ, ಕಳಿಸ್ತೀವಿ ಅಷ್ಟೇ ಹೇಳೋದು. ಅವ್ರು ಬರೋದು ಇಲ್ಲ, ಅವ್ರು ಕಳಿಸೋದು ಇಲ್ಲ. ನಾವು ನಮ್ಮ ಕೈಯಿಂದ ನೋಡಿ ಇಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ಡಸ್ಟ್ಬಿನ್ನಲ್ಲಿ ಇಲ್ಲ ಹಾಕೋತೀವಿ, ಇಲ್ಲಿ ತಗೊಂಡು ಹೋಗಿ ಮಕ್ಕಳಿಗೆಲ್ಲ ತಗೊಂಡು ಹೋಗಿ ಕೈಯಿಂದ ನಾವೇ ಇಷ್ಟು ಬರ್ತೀವಿ ಮೇಲ್ಗಡೆಗೆ. ಅಷ್ಟು ಕಷ್ಟ ಇದೆ. ಏನಾದರೂ ನಮಗೆ ನಿಮ್ಮ ಚಾನಲಿಂದ, ನಮ್ಮ ಹಾಸನ ಚಾನಲಿಂದ ನಮಗೆ ಏನಾದರೂ ಪರಿಹಾರವನ್ನು ಮಾಡಿಕೊಡ್ಬೇಕಾಗಿದೆ. ಅಷ್ಟು ನಮ್ಮಿಂದ ಕೇಳ್ಕೋದು, ಅಷ್ಟು ಕೇಳ್ಕೊತೀವಿ ಸರ್ ನಾವು.